Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಮತ್ತೊಮ್ಮೆ ತೀವ್ರಗೊಳ್ತಾ ಇದೆ ಕುರ್ಚಿಯ ಕದನ. ಮುಖ್ಯಮಂತ್ರಿಗಳ ಆಪ್ತರ ಮನವೊಲಿಕೆಗೆ ಮುಂದಾಗ್ತಾ ಇದ್ದಾರೆ ಡಿಕೆಶಿ. ಈ ಫೋಟೋ ನೋಡಿದ್ರೆ ನಿಮ್ಗೆ ಪಕ್ಕಾ ಆಗತ್ತೆ. ಯಾವ ನಾಯಕನನ್ನ ನೋಡಿದ್ರೆ ಸಿಡಿಮಿಡಿಗೊಳ್ತಾ ಇದ್ರು KN Rajanna, ಯಾವ ನಾಯಕನ ಬಗ್ಗೆ ಪ್ರತಿ ಹಂತದಲ್ಲೂ ಕೂಡ ಕುಟುಕಿ ಮಾತನಾಡ್ತಾ ಇದ್ರು ರಾಜಣ್ಣ, ಅದೇ ನಾಯಕನನ್ನ ತಮ್ಮ ಮನೆಗೆ ಸ್ವಾಗತ ಮಾಡಿಕೊಂಡಿದ್ದಾರೆ. Yes, it is none other than DCM DK Shivakumar. KN Rajanna ನಿವಾಸಕ್ಕೆ DK Shivakumar ಭೇಟಿ ಕೊಟ್ಟಿದ್ದಾರೆ. ಈ ಫೋಟೋ ಗೊತ್ತಿಲ್ಲ, KN Rajanna ಮನಸಾರೆ DK Shivakumar ಅವರನ್ನ ಸ್ವಾಗತ ಮಾಡಿದ್ರ, ಮನಸಾರೆ ಬನ್ನಿ ಸಾರ್ ಅಂತ ಹೇಳಿ ಅವರೇ ಆಹ್ವಾನ ಕೊಟ್ರ. ಬಟ್ ಎಲ್ಲೆಲ್ಲಿ ಅಸಮಾಧಾನದ ಹೊಗೆ ಏಳುವ ಸಾಧ್ಯತೆಗಳಿದ್ದಾವೋ ಅಂಥವುಗಳನ್ನು ಗುರುತಿಸಿ ಗುರುತಿಸಿ DK Shivakumar ಶಮನ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನೋದು ಸತ್ಯ. ಸತೀಶ್ ಜಾರಕಿಹೊಳಿ ವಿಚಾರದಲ್ಲೂ ಇದೇ ಆಗಿದ್ದು. ಸತೀಶ್ ಜಾರಕಿಹೊಳಿ ವಿಚಾರದಲ್ಲೂ ಕೂಡ ಹೀಗೇ ನಡೆದಿದ್ದು. ಏಕಾಏಕಿಯಾಗಿ ಸತೀಶ್ ಜಾರಕಿಹೊಳಿಯನ್ನ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸಿ ಅವರನ್ನು ಸಮಾಧಾನ ಮಾಡಿದ್ದೇನೆ ಅನ್ನುವ ಸಂದೇಶ. ಗೊತ್ತಿಲ್ಲ ಆಂತರಿಕವಾಗಿ ಅವರ ಸಮಾಧಾನ ಹೊಂದಿದ್ದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಸಮಾಧಾನ ಮಾಡಿದ್ದೇನೆ ಎನ್ನುವ ಸಂದೇಶವನ್ನ ಹೊರಗೆ ರವಾನೆ ಮಾಡುವಂತ ಕೆಲಸ ಇದು. ಈಗ ರಮೇಶ್ ಜಾರಕಿಹೊಳಿ, ಸಾರಿ KN Rajanna, ಈಗ ಸತೀಶ್ ಜಾರಕಿಹೊಳಿ ನಂತರದಲ್ಲಿ KN Rajanna ದಿಢೀರ್ ಭೇಟಿ ಮಾಡಿದ್ದಾರೆ, ಮಾತುಕತೆ ನಡೆಸಿದ್ದಾರೆ, ಮನವರಿಕೆನ ಮತ್ತೊಂದ ಗೊತ್ತಿಲ್ಲ. ಯಾಕೆಂದ್ರೆ KN Rajanna ಸಚಿವ ಸ್ಥಾನವನ್ನ ಕಳೆದುಕೊಂಡ ನಂತರದಲ್ಲಿ ಯಾರ ಮೇಲೆ ಅಸಮಾಧಾನವನ್ನು ಹೊರಹಾಕಿದ್ರು ಅಂತ ನೀವೇ ನೋಡಿದ್ದೀರಿ. DK Shivakumar ವಿರುದ್ಧವಾಗಿ ನಿರಂತರವಾಗಿ ಮಾತನಾಡಿದಂಥವ್ರು ಯಾರು ಅಂತ ಹೇಳಿದ್ರೆ ಅದೇ ರಾಜಣ್ಣ. ಅಂಥವರನ್ನೇ ಸಮಾಧಾನ ಮಾಡುವಂಥ ಪ್ರಯತ್ನ. ರಾಜಕೀಯ ಇದು ಹರಿಯುವ ನೀರಿದು, ಹೆಂಗೆ ಬೇಕಾದರೂ ಯಾವ ಕ್ಷಣದಲ್ಲಿ ಬೇಕಾದರೂ ಬದಲಾವಣೆ ಆಗುತ್ತೆ ಅನ್ನೋದಕ್ಕೆ ಇಂಥದ್ದೆಲ್ಲ ಘಟನೆಗಳು ಸಾಕ್ಷಿಯಾಗ್ತಾ ಹೋಗುತ್ತೆ.